ಏ ಏ ಏ ಹಂಗ್ಯಾಕ್ ಮಾಡತ್ತೀಯ? ಒಂದ್ ಜಗಕ್ಕ ನಿಂದರ, ನಿನಗೇನಾರ ಹುಚ್ಚಿಗೆ ಚಿಡಿತೇನ? ಸುಮ್ನ ಒಂದ್ ಜಗಕ್ ನಿಂದರ.
ಏ ಸುಮ್ ಕುಂದ್ರ ನೀನು, ನನಗೆ ಯಾಕೆ ಹುಚ್ಚ ಹಿಡಿತೈತಿ? ನನ್ನ ಗಂಡ ನಿನ್ನ ಸಂಜೆ ಮುಂದೆ ಹೋದಾರು ಇನ್ನೂ ಆದ್ರ ಮನೆಗೆ ಬಂದಿಲ್ಲ. ಅವ್ರದ ದಾರಿ ಕಾಯಕತ್ತೆ ನಾನು. ಇವತ್ತು ಅವ್ರು ಬಂದ್ರಂದ್ರ ನನ್ನ ಜೋಡಿ ಚಂದಾಗ ಮಾತಾಡ್ತಾರ, ನನ್ನ ಜೋಡಿ ಪ್ರೀತಿಲಿಂತ್ರ ಇರ್ತಾರ ಅವರು. ಅವರು ಚಲೋನ ಅದಾರ. ಆ ಪಾಪ ಸಾಲ ಸಾಲದಾರ ಕೊಡೋ ಕಾಟ್ಲಿಂತ್ರ ಅವರು ನನ್ನ ಜೋಡಿ ಚಂದ ಮಾತಾಡಕತ್ತಿದ್ದಿಲ್ಲ. ಈಗ ನಾ ರೊಕ್ಕ ಕೊಟ್ಟಿನಲ್ಲ, ಎಲ್ಲ ಸಾಲ ತೀರಿಸಿ ಮನೆಗೆ ಬರ್ತಾರಲ್ಲ, ಚಂದ ನನ್ನ ಜೋಡಿ ಮಾತಾಡ್ತಾರ ಅವರು. ಅವ್ರ ದಾಯಿಗ ದಾರಿ ಕಾಯಕತ್ತೀನಿ ನಾನು. ಚಿನ್ನಿ, ಇವ್ರು ಬಂದ್ರು ಬಾರ. ಬಂದ್ರಿ ನೀವು?
ಇನ್ನೂ ಬಂದಿಲ್ಲ ಯಾಕೆ?
ಏನ್ರಿ ನೀವು ನಿನ್ನ ಸಂಜೆ ಮುಂದೆ ಹೋದಾರ ಈಗ ಬರಾಕತ್ತಿರಲ್ಲ. ನಾನು ನಿಮ್ಮ ಸಂಬಂಧ ದಾರಿ ಕಾದ್ ಕಾದ ಸಾಕಾತ್ರಿ, ಬರ್ರಿ ಹೋಗೋಣ ಒಳಗ.
ಎಲ್ಲಿ? ಒಳಗೆ ಏನು ಮಾಡ್ತಿ?
ಮತ್ತೆ ಊಟ ಗೀಟ ಏನು ಮಾಡಲ್ಲ ನೀವು?
ಊಟ ಮಾಡಿ ನಾನು ಹೋಟೆಲ್ನ್ಯಾಗ.
ಎಲ್ಲಿ ಮಾಡಿದ್ರಿ? ಏ, ನಿಮ್ಮ ಸಂಬಂಧ ನಾ ಅಡಿಗೆ ಮಾಡೀನಿ ಇಲ್ಲಿ ಮನ್ಯಾಗ, ನೀವು ಹೋಟೆಲ್ ಉಂಡ್ ಬಂದ್ರೆ ನಾವೇ ಉಣ್ಬೇಕ್ರಿ ಮನ್ಯಾಗ.
ನೀವು ಊಟ ಮಾಡ್ರಿ, ನೀವು ಮಾಡ್ತೀರಿ, ನೀವು ಊಟ ಮಾಡೋದು.
ಚಿನ್ನಿ ಹೇಳ ಇವ್ರಿಗೆ.
ಏ ನಿನಗ್ ಹೆಂಡತಿ ಗೆಂತಿ ಅದಾರ, ನಿನ್ನ ನೆನಪಾಕಿತ್ತಿಲ್ಲ? ಇವಾಗ ಸಂಜೆ ಮುಂದ್ ಹೋಗವ, ಇವತ್ತು ಬಂದಿಯಲ್ಲ, ಏನ ನೆನಪು ಗಿನಪು ಆಗತ್ತಿಲ್ಲ ನಿನಗ?
ನನಗೆಲ್ಲ ನೆನಪೈತಿ, ಬಾಯ ಸ್ವಲ್ಪ ಹಗರ್ ಮಾಡ, ನನಗೆಲ್ಲ ನೆನಪೈತಿ.
ಬಾ ಒಳಗ್ ಹೋಗೋಣ.
ಈಕೆ ನನ್ನ ಹೆಂಡತಿನಲ್ಲ, ಆಕೆ ನಾ ಹೆಂಡತಿ ತಪ್ಕೊಂಡೇನೇ ಇಲ್ಲ. ನಾ ಯಾಕೆ ಮನೆಗೆ ಬರ್ಲಿ ಲಘು? ಹೋಗ್ರಿ.
ಬರ್ತೇನೋ ಕೊಳ ನಿನಗ, ಬಾ. ಏ ಬಾರ.
ಏ ಹೋಗ, ನಾನು ಮಾಡ್ಲಿಕ್ಕೆ ಇಲ್ಲಿ.
ನಡಿ ನಡಿ.
ಬರ್ರಿ ರೀ. ಮತ್ತ ನಿನ್ ಸಂಜೆ ಮುಂದೆ ನೀವು ರೊಕ್ಕ ತಗೊಂಡ್ ಹೋದ್ರಲ್ರಿ, ಆ ಏನ್ ಮಾಡಿದ್ರಿ ರೊಕ್ಕನ?
ಹಾಂ, ನಂದು ಸಾಲ ಭಾಳ ಇತ್ತು, ಎಲ್ಲ ಸಾಲ ಹರಿದ್ದೆ. ಹೋಟೆಲ್ನ್ಯಾಗ ನಂದು ಅಕೌಂಟ್ ಇತ್ತು, ಎಲ್ಲ ಅಕೌಂಟ್ ಕ್ಲೋಸ್ ಮಾಡಿದ್ದೆ. ಇನ್ಮ್ಯಾಗ ಮತ್ತೆ ಬೇಕಾದಾಗ ಊಟ ಮಾಡೋ ಬರ್ಬೋದು ನಾನು.
ಹೌದ್ರಿ ಚಿನ್ನಿ, ನಾ ಹೇಳಿದ್ನಿಲ್ಲ ಇವ್ರದ್ದು ಪಾಪ ಸಾಲ ಭಾಳ ಐತಿ, ಸಾಲದಾರ ಕೊಡೋ ಇಂತ್ರ ಕಾಟ್ಲಿಂತ್ರ ಇವ್ರು ಮನಿಗೆ ಬಂದಾಗೆಲ್ಲ ಸಿಟ್ ಸಿಟ್ ಮಾಡ್ತಿದ್ರು ನನ್ನ ಜೋಡಿ.
ಹಾಂ,
ಈಗ ಇವ್ರು ರೊಕ್ಕ ತಗೊಂಡೋಗಿ ಸಾಲ ಎಲ್ಲ ತೀರ್ಸಿ ಬಂದು ನನ್ನ ಜೋಡಿ ಚಂದಾಗಿರ್ತಾರ ಅಂತ ಹೇಳಿದ್ನಿಲ್ಲ ನಾ ನಿನಗ. ಇವ್ರು ಹಂಗ ಮಾಡ್ಯಾರ ನೋಡ, ಹೌದಿಲ್ರಿ?
ಹ್ಮ್
ಇನ್ಮೇಲೆ ನನ್ನ ಜೋಡಿ ಚಂದಾಗಿರ್ತಿರೋದಿಲ್ರಿ ನೀವು?
ಚಂದಾಗಿರ್ತೀನಿ, ಡ್ಯಾನ್ಸು ಮಾಡ್ತೇನೆ, ಡಿಚ್ಚಿ ಡಿಚ್ಚಿಗೆ ಮಾಡ್ತೀನಿ.
ನಿನ್ನ ಮಕ ನೋಡ್ಕೊ, ಮಕ ನಿನ್ನ ಕೂದಲ ನೋಡ್ಕೊ, ನಿನ್ನ ಮಕ ನೋಡ್ಕೊ. ನಿನಗೆ ನಾನು ಹೆಂಡತಿ ಅಂತ ಯಾವಾಗಲೂ ಒಪ್ಕೊಂಡಿಲ್ಲ.
ಕೂದ್ಲ ನೋಡಿಲ್ಲ ಚಂದದಾವ.
ಏನು ಚಂದದಾವು? ನಾಯಿ ಬಾಲ ಆಗತ್ತೆ ಕೂದಲ ಅನ್ನೋದು.
ರೀ, ನೀವು ನನಗೇನಾರ ಅನ್ರಿ, ನನ್ನ ಜುಟ್ಟುಗೆ ಏನು ಅನ್ನಕ್ಕೆ ಹೋಗ್ಬ್ಯಾಡ್ರಿ ನೀವು. ನಾ ಎಷ್ಟು ಪ್ರೀತಿಲಿಂತ್ರ ಸಾಕ್ತೀನಿ ಗೊತ್ತೇನ್ರಿ, ಎಣ್ಣೆ ಹಚ್ಚಿ ಎಣ್ಣೆ ಹಚ್ಚಿ ಹಚ್ಚಿ ಅದಕ್ಕೆ.
ಸಾಕ್ತಿ ಬಿಡ, ಸಾಕ್ತಿ.
ಟ್ರೆನ್ನಿಂಗ್ ಇದೆ ಜುಟ್ಲ, ಟ್ರೆನ್ನಿಂಗ್.
ಹಾಂ, ಟ್ರೆಂಡಿಂಗ್ ಅದಾವ ನೋಡು, ನಾಯಿ ಕೂದಲ ಆಗ್ಯಾವ.
ನಾಯಿ ಕೂದ್ಲಲ್ಲವ, ಟ್ರೆನ್ನಿಂಗ್ ಅವ, ಟ್ರೆನ್ನಿಂಗ್.
ಚಿನ್ನಿ, ನಾನು ನೋಡಿದ್ರೆ ಎಷ್ಟು ಆಸೆ ಇಟ್ಕೊಂಡಿದ್ದೆ, ಇವ್ರ ಮನೆಗೆ ಬರ್ತಾರೆ ಈಗ ನನ್ನ ಜೋಡಿ ಚಂದಾಗಿ ಮಾತಾಡ್ತಾರ, ಪ್ರೀತಿಲಿಂತ್ರ ಇರ್ತಾರ ಅಂತೇಳಿ. ಇವ್ರೇನು ಸಾಲ ಎಲ್ಲ ತೀರ್ಸಿದ್ರು ಮತ್ತು ನನ್ನ ಜೋಡಿ ಸಿಟ್ ಸಿಟ್ಟು ಮಾಡಾಕತ್ತಾರಲ್ಲ ಇವ್ರು.
ಯಾಕ ಏನಾತ?
ಇವ್ರು ನೋಡಿದೆ ಅಲ್ಲ, ಇವ್ರಿಗೆ ನಾನು ಮದುವೆಯಾಗಿ ಇಷ್ಟು ದಿನ ಆತು, ಒಂದಿನಾರ ಒಂದು ರೇಷ್ಮೆ ಸೀರೆ ತೊಗೊಂಬರ್ರಿ, ಬಂಗಾರ ಕೊಡಿಸ್ರಿ, ಬೆಳ್ಳಿ ಕೊಡಿಸ್ರಿ, ನನ್ನ ಜುಟ್ಟಿಗೆ ಹೂ ತೊಗೊಂಬರ್ರಿ ಅಂದೆ ನಾ ಅಷ್ಟ. ಇವು ಅದು ಬಿಟ್ಟು ಏನು ಕೇಳಿಲ್ಲ ನಾನು. ಮತ್ತು ನಮ್ಮಪ್ಪ ಕೊಟ್ಟಿದ್ದ ರೊಕ್ಕ ನನ್ನ ಕಡೆಗೆ ಇದ್ದಿದ್ವೆಲ್ಲ ಇವ್ರಿಗೆ ಕೊಟ್ಟೆ. ಯಾಕೆ ಹೇಳೋ, ನನ್ನ ಗಂಡ ಚಂದಾಗಿರಲಿ, ನನ್ನ ಜೋಡಿ ಪ್ರೀತಿಲಿಂತ್ರ ಇರಲಿ ಅಂತೇಳಿ. ಇವರೆಲ್ಲ ನಾ ಕೊಟ್ರು ಮತ್ತು ನನ್ನ ಗಂಡ ನನ್ನ ಜೋಡಿ ಚಂದಾಗಿರಕನವಲ್ಲ, ಬರೇ ಬೈತಾನ ನಾನು ನೋಡಿದ್ರೆ.
ಹ್ಮ್ ಗೊತ್ತಾತ್ ನನಗ, ನಿನ್ ಗಂಡ ಎದಕ್ ಸೇರಂಗಿಲ್ಲ ಅಂತ ನನ್ ಗೊತ್ತಾತ. ನೀನ ಚಂದಂಗ ರೆಡಿ ಆಗಂಗಿಲ್ಲ, ಪೌಡ್ರ್ ಹಚ್ಕೊಳಂಗಿಲ್ಲ, ಲಿಪ್ಟಿಕ್ ಹಚ್ಕೊಳಂಗಿಲ್ಲ, ಅದಕ್ಕ ನಿನ್ ಗಂಡ ನಿನ್ಗ ಇಷ್ಟ ಪಡಂಗಿಲ್ಲ.
ಹೌದಾ?
ಹ್ಮ್ ನೇಯ್ತಲ್ಲ ನಿನ್ ಗಂಡ ಬರೋಷ್ಟರಾಗ ನೀನೈತಲ್ಲ ಪೌಡ್ರ್ ಹಚ್ಕ್ಯಾ, ಲಿಪ್ಟಿಕ್ ಹಚ್ಕ್ಯಾ, ಚಂದಂಗ ರೆಡಿ ಆಗ ನೀನ. ನಿನ್ ಗಂಡ ನಿನ್ಗ ಸೇರ್ತಾನ, ನಿನ್ ಜೊತೆ ಚಲೋ ಮಾತಾಡ್ತಾನ.
ಹೌದಾ?
ಲಘು ಲಘು ಹೋಗ,
ಏನ ಚಿನ್ನಿ, ನೀ ಮೊದಲ ಹೇಳ್ಬೇಕಿಲ್ಲ, ನನ್ನ ಗಂಡ ಬರೋದ್ರೊಳಗ ನಾ ಚಂದಾಗಿ ರೆಡಿಯಾಗಿ ಕುಂದಿರ್ತಿದ್ನಲ್ಲ ನಾನು. ಬಾ, ಚಂದಾಗಿ ರೆಡಿ ಆಕಿ ನಾನು.
ಲಘು ಲಘು ನಡಿ.
ಚಿನ್ನಿ, ನನಗೆ ಗೊತ್ತಾಯ್ತು ಬಿಡ, ನಾ ಪೌಡ್ರ್ ಹಚ್ಕೊಳ್ಳೋದೆಲ್ಲ ನಾ ರೆಡಿ ಆಕೀನಿ.
ಏ ನೀ ಏನ್ ರೆಡಿ ಹಾಕಿ? ಸ್ವಲ್ಪ ಸುಮ್ನ ಕುಂದ್ರ, ನಾ ಚಂದಂಗ ನಿನ್ಗ ರೆಡಿ ಮಾಡ್ತೀನಿ. ನಿನ್ ಗಂಡ ನೋಡಿದ್ರ ನಿನ್ಗ ಶಾಖ ಹೊಡಿಬೇಕ. ನಾ ಚಂದಂಗ ರೆಡಿ ಮಾಡ್ತೀನಿ ತಡಿ ನಿನಗ. ಕಣ್ ತೆಗಿಬೇಡ.
ಇದೆಲ್ಲ ಎಲ್ಲಿ ಕಲ್ತಿ ಚಿನ್ನಿ ನೀನು?
ನಾ ಕಳು ಮಾಡ್ತಿದ್ನಲ್ಲ ಅವಾಗೆಲ್ಲ ಕಲ್ತೆ ನಾನ.
ಹ್ಞೂ
ನೀ ಸುಮ್ನ ಕುಂದ ನಿನ್ಗೇನ್ ಗೊತ್ತಾಗಂಗಿಲ್ಲ.
ಹ್ಞೂ ಚಿನ್ನಿ ಸಾಕ್ ಬಿಡ, ಎಷ್ಟು ಹಸ್ತಿ, ನಾ ಮೊದ್ಲ ಬೆಳ್ಳಗದೀನಿ.
ಯವ್ವ ತಡಿ, ನೀವ್ ಇನ್ನು ಒಂದ ಬಾಕಿ ಐತಿ. ಏನ್ ಹೇಳ, ಅದೊಂದ್ ಲಿಪ್ಟಿಕ್ ಹಚ್ಚ ಮೇಲೆ ಎಲ್ಲ ಕರೆಕ್ಟ್ ಆಕೇತಿ. ಒಂದ್ ಸ್ವಲ್ಪ ಸುಮ್ನೆ ಇರಿ ನೀನು.
ಆ ಮಾಡ.
ಅದನ್ನ ಬಾಯಾಗ ಇಡ್ತೇನ, ತಿನ್ನೋದೇನದ?
ಅಲ್ಲ ಅಲ್ಲ, ಬಾಯಿಗಿಡೋದಲ್ಲದ ಲಿಪ್ಟಿಕ್ ಹಚ್ಚತ್ತೆ ನಾನು, ತಿನ್ಬೇಡ ಮತ್ ನೀನ. ಹಾ ಆತ್ ನೋಡ್, ಮಸ್ತ್ ಕಾಣತಿ ನೋಡ. ಇನ್ನು ಯಾವಾಗ ಬರ್ತಾನ ನೀವ? ಬಂದೇ ಇಲ್ಲ ನೋಡ್ ಲಡ್ದುಲ ಆಟನ.
ಯೋ, ಏನು ಮಾಡತ್ತೀನಿ ತಗೊಂಡೇನೆ?
ಏನಿಲ್ಲ, ಬಾ ಬಾ.
ಅಕ್ಕಿ ಅದಾಳ ಬಾಳಂಗಸಿ.
ಅಕ್ಕಿ ನೀನು ನೋಡಿದ್ರಂದ್ರ ಶಾಖ ಹೊಡಿತಿ ನೋಡ್ ನೀನ.
ಏನೋ ಶಾಕ್ ಹೊಡಿದ್ದೇನೆ.
ಹಾ ಅಕ್ಕ ಅಕ್ಕ ಬಾಯ್ಲೆ. ಏ ಅಕ್ಕ, ಚಂದ ಕಾಣತಿ ಬಾರ, ಲಘು ಲಘು ಬಾ ಹೊರಗ.
ರೀ, ನಾ ಹೆಂಗೆ ಕಾಣಕತ್ತೀನಿ ರೀ?
ಚಿನ್ನು ಏನು ಮಸ್ತ್ ಕಾಣತ್ತಾಳಿಕಿ. ವಾಹ್, ಏನು ಮೇಕಪ್ ನಿಂದು ಏನು! ನೀನು ಹೆಂಗೆ ಕಾಣಕತ್ತಿ ಹೇಳ? ಅಮಾವಾಸ್ಯೆ ದಿನ ರಾತ್ರಿ ಹನ್ನೆರಡು ಗಂಟೆಗೆ ತಿರುಗಾಡ್ತೇವಲ್ಲ ದೆವ್ವ, ಆ ದೆವ್ವ ಕಂಡಂಗೆ ಕಾಣತ್ತಿ ನೀನು. ಪೌಡ್ರ್ ಗಿಡ್ರ್ ಇಟ್ಟಿಲ್ಲ ಮನ್ಯಾಗ, ಹೋಗ ಸ್ವಚ್ಛ ಮುಖ ತಗೊಂಬಾಗ ಮೊದಲ. ಮಕ ಮ್ಯಾಗ ಬಸ್ ಇದನ್ನ ಕರಿ ಚಿಕ್ಕಿ.
ಚಿನ್ನಿ ಇಟ್ಟಲ್ರಿ ನನಗೆ ದೃಷ್ಟಿ ಆಕತ್ತಂತ ಹೇಳಿ.
ಏ ದೃಷ್ಟಿ
ಕರ ಚಿಕ್ಕಿ ಅಲ್ಲದ, ನಾನ ಗುಂಪಿ ಇಟ್ಟನದ.
ಹೋಗ, ಏ ನೀನು ಹೋಗ, ಮೊದಲು ಮಕ ತಗೋ ಹೋಗ.
ನಾನು ರೆಡಿ ಆಗ್ಬೇಕನ್ನೋದು ನಂಗೆ ಸೋಕಿ ಇಲ್ರಿ. ಮತ್ತು ಚಿನ್ನಿ ಅಂದ್ಲಿ, ನಿನ್ನ ಗಂಡ ನಿನ್ನ ಜೋಡಿ ಚಂದಾಗ ಮಾತಾಡ್ಬೇಕಂತ ಹೇಳಿದ್ರ ನೀನು ಚಂದಾಗ ರೆಡಿ ಆಗ ಅಂತೇಳಿ ಚಿನ್ನಿನ ನನಗೆ ರೆಡಿ ಮಾಡಿದ್ರಿ.
ನಿಮಗೆ ಮಾಡಕ್ ಬೇರೆ ಕೆಲಸ ಇಲ್ಲ, ಆಕಿಗೆ ಕೆಲಸ ಇಲ್ಲ, ನಿನಗೆ ಕೆಲಸ ಇಲ್ಲ. ನಾನು ನಿನಗೆ ಇಷ್ಟ ಪಡಂಗಿಲ್ಲ ಅಂತ ಹೆಸರು ಆಗ್ಬೇಕು. ನಾನು ನಿನಗೆ ನಿನ್ನ ಇಷ್ಟಾನೇ ಇಲ್ಲ.
ಬಾ, ಏನಾಗಲ್ ಬಾ.
ರೀ ಅಕ್ಕಾರ ಅಕ್ಕಾರ.
ಯಾಕ್ರಿ?
ಬರ್ರಿ ಇಲ್ಲಿ.
ಚಿನ್ನಿ ಬೈಲ್, ಅವ್ರು ಯಾಕ ಕರೆ ಆತಾರ? ಯಾಕ್ರಿ?
ಇಲ್ಲ ರೀ, ನಿಮ್ ಮನ್ಯಾಗ ಏನ ಬಾಯ್ ಆಗತ್ತಿತ್ತಲ್ರಿ, ನಿಮ್ ಗಂಡ ದಿಗ್ ಬಾತಿತ್ರಿ ನಿಮ್ಗ.
ಹೌದ್ರಿಪ್ಪ ಅಕ್ಕಾರ, ನನ್ನ ಗಂಡ ನನಗೆ ಬೈಯಾಗ ಹತ್ಬಿಟ್ಟಾರಿ. ನಾವು ಮದುವೆ ಆದಾಗಿಂತ್ರನು ಅವರು ನನ್ನ ಜೋಡಿ ಚಂದಾಗ ಮಾತಾಡೋಲ್ರು, ಪ್ರೀತಿಲಿಂತ್ರ ಇಲ್ಲ ಇಲ್ರಿ ಅವರು. ನಾ ಏನು ಮಾಡ್ಲಿ ರೀ ಅಕ್ಕಾರ? ನಾನು ನಮ್ಮಪ್ಪ ಕೊಟ್ಟಿದ್ದ ರೊಕ್ಕನೂ ಎಲ್ಲ ಕೊಟ್ಟೆ ರೀ ಇವ್ರಿಗೆ. ಇವ್ರು ಹೇಳ್ದಂಗೆ ಕೇಳಕತ್ತೀನಿ ರೀ. ಇವ್ರು ನಾ ಒಂದು ಏನು ತೊಗೊಂಬಂದು ಕೊಡ್ರಿ ಅಂತಲೂ ಹೇಳಿಲ್ರಿ. ಅಷ್ಟು ಚಂದ ನಾನು ಇವ್ರ ಜೋಡಿ ಹೋಗ್ಬೇಕಂದ್ರೂ ಇವ್ರು ನನ್ನ ಜೋಡಿ ಚಂದಾಗ ಮಾತಾಡುವಲ್ರು.
ಹೌದೇನ್ರಿ? ನೀವ ನಾ ಹೇಳ್ದಂಗ್ ಮಾಡ್ರಿ, ನಿಮ್ ಜೀವನ ಎಲ್ಲ ಸುದ್ದಾಕೇತಿ.
ಏನ್ರಿ, ನೀವು ಹೇಳ್ದಂಗೆ ನಾ ಕೇಳಿದ್ರೆ ನನ್ನ ಜೀವನ ಸುದ್ದಾಕತಿ? ಹೇಳ್ರಿಪ್ಪ ಅಕ್ಕಾರ, ನಿಮಗೆ ಪುಣ್ಯ ಬರ್ತೈತ್ರಿ. ನನ್ನ ಜೀವನ ಎತ್ತಾಗರ ಆಗ್ಲಿ, ಸುದ್ದ ಆದ್ರೆ ಸಾಕು. ಹೇಳ್ರಿ, ಏನು ಮಾಡ್ಬೇಕ್ರಿ ನಾನು?
ಏನಿಲ್ರಿ, ನೀವು ಬರೀ ನೀವು ನಾ ಹೇಳ್ದಂಗ ಇಷ್ಟೆಲ್ಲ ಮಾಡ್ರಿ, ನಿಮ್ ಜೀವನ ಸುದ್ದಾಕೇತ್ ನೋಡ್ರಿ.
ಹೌದ್ರಿ?
ಹಾ ರೀ.
ಚಿನ್ನಿ ಬಾ.
ನಮ್ಮ ದೋಸ್ತರು ಹೆಂಡ್ತ್ಯಾರು ಹೆಂಗದಾರೆ, ನನ್ನ ಹೆಂಡತಿ ಹೆಂಗದಾಳೆ? ಆಕೆ ಜುಟ್ಟು ನೋಡು, ಹಿಂಗೋ ಹಿಂಗ ಈ ಜುಟ್ಟು ನಾಯಿ ಬಾಲ ಆಗೈತಿ. ನನಗೂ ಎಲ್ಲ ಮನಸ್ಸೈತಿ, ಎಲ್ಲ ಆಸೆ ಐತಿ ನನಗೂ, ನನ್ನ ಹೆಂಡತಿ ಕರ್ಕೊಂಡು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕಂತ ಹೇಳಿ. ಆದ್ರೆ ಏನ್ ಮಾಡ್ತಿ, ಆಕೆಗೆ ನಾ ಎಲ್ಲರ ಕರ್ಕೊಂಡು ಹೋದ್ರೆ ಎಲ್ಲ ಜನ ನೋಡಿ ನಗ್ತಾರೆ.
ಮನೆಗೆ ಹೋಗ್ಬೇಕಂತ ಹೇಳಿದ್ರೆ ಅವ್ರಿಬ್ಬರು ಕಾಟ ಮತ್ತೆ ಚಾಲೂ ಮಾಡ್ತಾರೆ. ಈಗ ಬಂದ್ರಿ ಊಟ ಮಾಡ್ರಿ, ಅದ್ ಮಾಡ್ರಿ, ಇದ್ ಮಾಡ್ರಿ ಅಂತೇಳಿ ಹೇಳ್ತಾ ದೊಡ್ಡಕ್ಕೆ ದಡ್ಡಸ್ತಾನೆ. ನಮ್ಮ ಅಪ್ಪಂದಷ್ಟು ಆಸ್ತಿ ಐತಿ, ಇಷ್ಟು ಆಸ್ತಿ ಐತಿ, ರೊಕ್ಕ ಐತಿ, ಆದೈತಿ ಅಂತೇಳಿ. ಇಲ್ಲೇ ಶಾಂತ ಐತಿ, ಇಲ್ಲೇ ಆರಾಮ್ ಮಕ್ಕೊಂಬಿಡ್ತೇನೆ.
ಏನ್ ಚಂದ ಕಾಣತಿ ನೋಡ್ ನೀನ್, ಮಸ್ತ್ ಕಾಣತಿ ನೋಡ್ ನೀನ.
ಹೌದು.
ನಿನ್ ಗಂಡ ನೋಡಿದ್ರ ನಿನ್ಗ ಭಾರಿ ಶಾಕ್ ಹೊಡಿಬೇಕ.
ಹ್ಞೂ ಇವತ್ತು ನನ್ನ ಗಂಡಗೆ ಹೋಗಿ ಸರ್ಫ್ ಎಕ್ಸೆಲ್ ಕೊಡ್ತೀನಿ ಬಾ ಮನ್ಯಾಗ.
ಹ್ಮ್ ಸರ್ಪ್ಲಕ್ಷ ಅಲ್ಲದ, ಸರ್ಪ್ರೈಸ್ ಅದ, ಸರ್ಪ್ರೈಸ್.
ಹಾಂ ಹ್ಞೂ ಸರ್ಪ್ರೈಸ್ ಏನ?
ಹ್ಮ್ ನಿಮ್ ಮನಿಗೆ ಹುಷಾರ್ ನಡಿ, ನಾ ಇಲ್ಲೇ ನನ್ ಕೆಲ್ಸ ಐತಿ, ಒಂದ್ ಸ್ವಲ್ಪ ಹೋಗ್ ಬರ್ತೇನೆ.
ಬಾ ಹೋಗಂಬಾ.
ಲಗುನ ಬರ್ತೇನಂತ ಹೋಗ್ ನಿನ್ ಮನಿಗೆ.
ಏ ನಾನು ಒಬ್ಬಾಕಿ ಹೆಂಗಲ್ಲ, ನನಗೆ ಗೊತ್ತಾಗಂಗಿಲ್ಲ.
ನೀ ಹೋಗ, ನಾ ಬರ್ತೇನಂತ, ಒಂದ್ ಸ್ವಲ್ಪ ನನ್ ಕೆಲ್ಸ ಐತಿ.
ಮತ್ತೆ ಲಘು ಬರತ್ತೀನಿ ಮನೆಗೆ.
ಹಾ, ನೀನು ಮನಿಗೆ ಹುಷಾರೋಗ.
ನನಗೆ ಒಬ್ಬಾಕಿಗೆ ಬಿಟ್ಟು ಹೋಗ್ಬಿಟ್ಲಲ್ಲ ಈಕಿ. ನಾನು ನೋಡಿದ್ರ ಮನೆಗೆ ಎತ್ತಾಗ ಹೋಗ್ಬೇಕನ್ನೋದು ಗೊತ್ತಾಗೋಲ್ತು. ಎಲ್ಲಿ ಕರ್ಕೊಂಬಂದು ಬಿಟ್ಲು ಏನೋ ಈಕೆ. ಈಗ ನಾ ಹೆಂಗೆ ಹೋಲ್ ನಮ್ಮ ಮನೆಗೆ? ಹ್ಞೂ ಇವ್ರು ನಮ್ಮ ಮನೆಯವ್ರು ಇಲ್ಯಾಕೆ ಮಕ್ಕೊಂಡಾರ ಇವರು ಮನೆಗೆ ಬಂದು ಮಕ್ಳೋದು ಬಿಟ್ಟು? ಇವ್ರಿಗೆ ನಾ ಹಿಂಗಾಗಿರೋದು ಗೊತ್ತು ಹಿಡಿತಾರನ ತಡಿ ನೋಡೋಣ. ಇವ್ರ ಜೋಡಿ ಸ್ವಲ್ಪ ಹೊತ್ತು ಮಷ್ಕರಿ ಮಾಡ್ತೀನಿ ನಾನು. Hello, excuse me.
ಹಾಂ, ಯಾರ?
ಹಲೋ, ಸ್ವಲ್ಪ ಹೇಳ್ರಿ ಮ್ಯಾಲೆ.
ಯಾಕ್ರಿ?
ನಮಗೆ ಇಲ್ಲೊಂದು ಪ್ಲಾಟ್ ಬೇಕಾಗಿತ್ತು ರೀ, ಅದಕ್ಕೆ ಇಲ್ಲಿ ರೇಟ್ ಹೆಂಗೆ ಅದಾವ ರೀ ಪ್ಲಾಟ್ ರೇಟ್?
ಪ್ಲಾಟ್ ಬೇಕು ನಿಮಗೆ?
ಹೌದ್ರಿ.
ಇವೆಲ್ಲ ಪ್ಲಾಟ್ ನನ್ವ ಇವು, ನಿಮಗೆ ಯಾರು ಬೇಕು ತಗೋರಿ ನೀವು.
ನಿಮ್ಮವ್ರಿ ಇವು?
ನಮ್ಮವ್ರಿ. ಇದು ನಮ್ದು, ಇದು ನಮ್ದು, ಅದು ನಮ್ದು, ಹಿಂದೆ ನಮ್ದು, ಹಿಂದೂ ನಮ್ಮವ.
ಇಷ್ಟೆಲ್ಲ ಅದಾವ ರೀ ನಿಮ್ಮವು?
ಹೌದ್ರಿ, ಭಾಳ ಪ್ಲಾಟ್ ಅದ ನಮ್ಮ.
ಹ್ಞೂ ಆದ್ರೂ ಒಂದು ಮಾತು ಹೇಳ್ರಿ, ರೇಟ್ ಎಷ್ಟು ಅಂತೇಳಿ ನಮಗೂ ದುಡ್ಡು ಕೊಡೋಕೆ ಅನುಕೂಲ ಆಗ್ಬೇಕಲ್ರಿ.
ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ನೋಡ್ರಿ ಇಲ್ಲಿ.
ಹೌದ್ರಿ?
ಹಾಂ, ನೀರಿಂದ, ಕರೆಂಟಿಂದ, ಗಾಳಿದ ಎಲ್ಲ ಐತ್ರಿ.
ಎಲ್ಲ ನೀರಿಂದ ಕರೆಂಟಿಂದ ಎಲ್ಲ ವ್ಯವಸ್ಥೆ ಐತಿ? ಹ್ಞೂ ಆಯ್ತು ಹೇಳ್ರಿ, ಹೇಳ್ತೇನೆ ರೀ ನಾನು ಸ್ವಲ್ಪ ಯೋಚನೆ ಮಾಡಿ. ಹ್ಞೂ ಪ್ಲಾಟೆಲ್ಲ ಇವ್ರುವ ಅಂತ ಒಂದು ತಿಂಗ್ಳು ಮನೆ ಬಾಡಿಗೆ ಕಟ್ಟಕ್ಕೆ ರೊಕ್ಕ ಇದ್ದದ್ದು ನಾನೇ ಕಟ್ಟೀನಿ, ಇವ್ರ ಸಾಲ ಎಲ್ಲ ನಾನೇ ಹರಿದೀನಿ, ಪ್ಲಾಟೆಲ್ಲ ಇವ್ರುವ ಅಂತ. ಹ್ಞೂ ಹ್ಞೂ ಭಾರಿ ಅದಾರ ಬಿಡು ಇವರು, ಎಲ್ಲ ಸುಳ್ಳು ಸುಳ್ಳು ಹೇಳ್ಕೊಂತ.
ಏನು ಮಸ್ತ್ ಕಾಣ್ತಾಳೀಕಿ, ನನ್ನ ಹೆಂಡ್ತಿನೂ ಹಿಂಗಾಗಿದ್ರೆ.
ಆದರೆ ಇವ್ರು ನನಗೆ.
ಅಲ್ಲ ಬರ್ರಿ ಇಲ್ಲಿ, ನಿಮಗೆ ಪ್ಲಾಟ್ ಬೇಕೇನ್ರಿ?
ಹೌದ್ರಿ, ಬೇಕ್ರಿ.
ಕರೆ ಹೇಳ್ರಿ, ತೊಗೊಂಬಿಡ್ರಿ.
ಖರೇನ ರೀ.
ಯಾವ ಪ್ಲಾಟ್ ಬೇಕು ನಿಮಗೆ? ನಾ ಕೊಡ್ತೀನಿ ನಿಮ್ಗೆ ಹಂಗೆ.
ಹಂಗೆ ಕೊಡ್ತೀರಿ?
ಹೌದ್ರಿ.
ಏಕ್ರಿ?
ಮತ್ತು ನೋಡಾಕ ನೀವು ಚಂದ ಅದಿರಿ.
ಹೌದ್ರಿ.
ಹ್ಞೂ ರೀ. ಈ ಪ್ಲಾಟ್ ಬೇಕೇನ್ರಿ? ಈ ಪ್ಲಾಟ್ ತಗೋರಿ, ರೋಡಿಗೆ ಐತಿ, ನಿಮ್ಗೆ ಗಾಡಿ ಬಿಡಾಕ ಪಾರ್ಕಿಂಗ್ ಮಾಡಕ್ಕೆಲ್ಲ ಚಲೋ ಆಕೈತ್ರಿ.
ಅಲ್ಲ, ತೊಗೊಳೋದು ಆಮೇಲೆ ಇರಲಿ ರೀ. ಬರ್ರಿ ಸ್ವಲ್ಪ ಅಲ್ಲಿ ಕುಂತು ಮಾತಾಡೋಣ ರೀ.
ಮಾತಾಡೋಣ್ರಿ, ಬರ್ರಿ.
ಬರ್ರಿ.
ಕುತ್ಕೋರಿ. ಇರ್ಲಿ ಬಿಡ್ರಿ, ಇರ್ಲಿ ರೀ.
ಕುಂದಿರಿ.
ಚಲೋ ಇದ್ದು ಹುಡುಗಿ ನೋಡೋದ್ರಾಗ ಹೆಂಗೆ ಮಾಡತ್ತಾರ ಬಿಡೋರು. ಮತ್ತು ಪ್ಲಾಟ್ ತೊಗೊಳೋದು ಖರೇನ ಬಿಡ್ರಿ.
ಹ್ಞೂ ರೀ.
ಆದ್ರೆ ಸ್ವಲ್ಪ ನಮ್ಮಲ್ಲಿ ಲೋನಿಗೆ ಅಪ್ಲೈ ಮಾಡೀವ್ರಿ ನಾವು. ಆ ಸ್ವಲ್ಪ ಲೋನ್ ಬರಲಿ ರೀ. ಅದಕ್ಕೆ ಫಸ್ಟಿಗೆ ಏನೋ ಒಂದು ಐವತ್ತು ಸಾವಿರ ರೂಪಾಯಿ ದುಡ್ಡು ಕಟ್ಬೇಕಂತ್ರಿ. ಸ್ವಲ್ಪ ದುಡ್ಡು ಕೊಡ್ತೀರಿ ನೀವೆಲ್ಲ, ಇಷ್ಟೆಲ್ಲ ಪ್ಲಾಟ್ ಅದಾವಂತ್ರಿ, ನಿಮ್ಮನ್ನು ನೋಡಿದ್ರೆ ದೊಡ್ಡ ಶ್ರೀಮಂತ್ರ ಕಂಡಂಗೆ ಕಾಣಕತ್ತೀರಿ. ಒಂದು ಐವತ್ತು ಸಾವಿರ ರೂಪಾಯಿ ನಮಗೆ ಕೊಡ್ತೀರೇನು ರೀ?
ಐವತ್ತು ಸಾವಿರ ರೂಪಾಯಿ ರೀ ಕೊಡ್ತೇನೆ ತಗೋರಿ ನಾನು.
ಹೌದು ರೀ, ಕೊಡ್ತೀರಿ?
ಹ್ಞೂ ರೀ.
ಎಷ್ಟು ಚಲೋ ಅದೀರಿ ನೀವು. ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತಂದು ಹೇಳಿದ್ರಲ್ರಿ. ನಿಮ್ಮಂಥವ್ರು ಈಗಿನ ಕಾಲ್ದಾಗ ಸಿಗೋದು ಭಾಳ ವಜ್ಜೆ ಬಿಡ್ರಿ. ಆದ್ರೆ ನಾನು ಒಂದು ಮಾತು, ನಾನು ಯಾರು ಏನು ನಿಮ್ಗೆ ಗೊತ್ತೇ ಇಲ್ಲ. ನಾನು ನಿಮ್ಮನ್ನ ಈಗ ನೋಡೀನಿ, ನೀವು ನಮ್ಮನ್ನ ಈಗ ನೋಡೀರಿ. ಆದ್ರೆ ನಾನು ಒಂದು ಮಾತು ರೊಕ್ಕ ಕೇಳೋದ್ರಾಗ ಅಂದ್ರೆ ಕೊಡ್ತೀನಿ ಅಂದ್ರಲ್ರಿ. ಎಷ್ಟು ಒಳ್ಳೆಯವ್ರು ಅದಿರಿ ನೋಡ್ರಿ ನೀವು.
ಗುರ್ತಾಕಿಲ್ರಿ ನೋಡ್ರಿ, ನನ್ನ ಕೈ ಹಿಡ್ಕೊಂಡಿರಿ ನೀವು.
ಹ್ಞೂ, ಈಗ ಹಿಡ್ಕೊಂಡೆ ರೀ. ಮತ್ತು ಯಾವತ್ತು ತೊಗೊಂಬಂದು ಕೊಡ್ತೀರಿ? ನನಗೆ ಅರ್ಜೆಂಟ್ ಬೇಕು ರೀ.
ಯಾವಾಗ ಇವಾಗ ಹಾಕ್ರಿ, ಈಗ ತೊಂಬರ್ತೇನೆ ನಾನು.
ಈಗ ರೀ?
ಹ್ಞೂ ರೀ, ನೀವು ಇಲ್ಲೇ ಇರಿ, ಬರ್ತೇನೆ ನಾನೀಗ.
ಈಗ ಜಸ್ಟ್ ತೊಗೊಂಬರ್ತೀರಿ?
ಹ್ಞೂ ರೀ, ಹಿಂಗೋಕೆ ನಂಗೆ ಬರ್ತೇನೆ ನಾನು.
ಆಯ್ತು ಅವ್ರು, ನೀವು ಬರೋರ್ಗೆ ಇಲ್ಲೇ ಕುಂತಿರ್ತೀನಿ, ಲಘು ಬರ್ರಿ.
ನೀವು ಇಲ್ಲೇ ರೀ, ಮತ್ತೆ ಬರ್ತೇನೆ ನಾನು.
ಆಯ್ತು ಆಯ್ತು, ಇಲ್ಲೇ ಕುಂತಿರ್ತೀನಿ ರೀ ನಾ. ಚಲೋ ಹುಡುಗಿ ನೋಡಿ ನನ್ನ ಗಂಡ ನೋಡು ಹೆಂಗನ ಆತಾರ.
ನನ್ನ ಹೆಂಡತಿಗೆ ಮಸ್ಕ ಹಚ್ಚಿ ಹೆಂಗಾರ ಮಾಡಿ ಐವತ್ತು ಸಾವಿರ ರೂಪಾಯಿ ಸುಂದಕ್ಕನ್ನ ಈಗ.
ಬಂದ್ರಿ ನೀವು?
ಹಾಂ,
ಏನ್ರಿ ಊಟ ಇಲ್ಲ ಏನಿಲ್ಲ, ಎಲ್ಲಿ ಹೋಗಿದ್ರಿ ನೀವು? ಬರ್ರಿ ಕೈಕಾಲು ಮಾರು ತೊಗೊಂಬೋಗ್ರಿ, ಊಟ ಮಾಡೋಂತ್ರಿ.
ಏನು ಕಾಣಕತ್ತೀನಿ ನೀನು? ಅಯ್ಯೋ ನನ್ನ ಬಂಗಾರ, ಎಷ್ಟು ಮಸ್ತ್ ಕಾಣ್ತೀನಿ ನೋಡಿ ನೀನು.
ಹೌದ್ರಿ?
ಹಾಂ, ಭಾರಿ ಚಂದ ಕಾಣ್ತೀನಿ ನೀನು.
ಹೋಗ್ರಿಪ್ಪ, ಮೊನ್ನೆ ಅದು ಏನೇನೋ ಅನ್ನೋ ಕುಂತಿದ್ರಿ, ದೃಷ್ಟಿಗೊಂಬೆ ಅದು ಇದು ಅಂತ ಹೇಳಿ.
ನಮ್ಮನೆ ಜೋಡಿ ಮಸೇರಿ ಮಾಡಿದ್ಯಾ?
ಖರೇನ ರೀ?
ಹಾಂ, ನೀನು ಭಾರಿ ಚಂದ ಕಾಣ್ತಿ.
ಚಂದ ಕಾಣಕತ್ತೀನಿಲ್ರಿ?
ನಿನ್ನ ಜುಟ್ಟೇನು, ನೀ ಏನು, ಆಮ್ಯಾಗ ನೀ ಐತಲ್ಲ ಇಲ್ಲಿ ಅಷ್ಟು ಬನ್ನಿ ದೃಷ್ಟಿ ಬಿಟ್ಟೆ.
ಹಾಂ
ಇಲ್ಲೊಂದು ಇಟ್ಕೋ, ಇಲ್ಲೊಂದು ಇಟ್ಕೋ, ಇಲ್ಲೊಂದು ಇಟ್ಕೋ, ಮೂರು ಇಟ್ಕೋ, ನಿನಗೆ ದೃಷ್ಟಿ ಭಾಳ ಆಕೈತಿ.
ಆತವ್ರಿ, ನಾ ಈಕಿಗೆ ಹೇಳ್ತೇನೆ ರೀ, ಇಲ್ಲೊಂದಿಡ ಇಲ್ಲೊಂದಿಡ ಅಂತ ಹೇಳ್ತೇನೆ ರೀ.
ಇಟ್ಕೊ ನೀನು.
ಹ್ಞೂ ಬರ್ರಿ ಊಟ ಮಾಡೋಂತ್ರಿ.
ಊಟ ಮಾಡ್ತಂತಡಿ.
ಮತ್ತೇನಾಯ್ತು ನಿಮ್ಗೆ? ಮಕ ಯಾಕೆ ಸೊಪ್ಪು ಮಾಡಿದ್ರಿ?
ನಾವೊಬ್ಬಂಗೆ ಐವತ್ತು ಸಾವಿರ ರೂಪಾಯಿ ಕೊಡ್ಬೇಕು. ಅವ ಹೋಗ್ತಮ್ಮಿ ಬರ್ತಮ್ಮಿ ನನಗೆ ಗಂಟ ಬಿದ್ದಾನೆ. ಮಂದಿ ಮುಂದೆ ನನಗೆ ಅಸಹ್ಯ ಮಾಡ್ತಾನವ.
ನಿಮಗೆ ಮಂದಿ ಮುಂದೆ ಅಸಹ್ಯ ಮಾಡತ್ತೇನ್ರಿ?
ಹಾಂ,
ಯಾರೇ ಅವ? ಅಲ್ರಿ, ಮತ್ತೆ ಮೊನ್ನೆ ನಾನು ರೊಕ್ಕ ನನ್ನ ಕಡೆ ರೊಕ್ಕ ಇಸ್ಕೊಂಡು ಹೋಗಿ ಎಲ್ಲ ಸಾಲ ಚುಕ್ತಾ ಮಾಡ್ತೀನಿ ಅಂತಂದು ಹೇಳಿ ಹೋದ್ರಿ.
ಅವತ್ತು ನಾನು ಎಲ್ಲ ಸಾಲ ಕೊಟ್ಟೆ, ಇಂದ ಬಂದು ಬಾಕಿ ಸಾಲ ಕೊಡೋದು ನಾನೇ.
ಹಾಂ ಹೌದ್ರಿ?
ಹ್ಞೂ, ಐವತ್ತು ಸಾವಿರ ರೂಪಾಯಿ ಕೊಡ್ಬೇಕು ನಾವು ಅವಂಗೆ.
ಏ ಹೋಲ್ ಬಿಡ್ರಿಪ್ಪ, ಅಷ್ಟಕ್ಕೆ ಯಾಕೆ ಸಿಟ್ಟಾಕಿರಿ ನೀವು? ನಾನು ನಾನು ನಿಮಗೆ ಮೊನ್ನೆ ಹೇಳಿಲ್ರಿ, ನಿಮ್ಮ ಕಷ್ಟ ನನ್ನ ಕಷ್ಟ ಇದ್ದಂಗೆ, ನನ್ನ ಕಷ್ಟ ನಿಮ್ಮ ಕಷ್ಟ ಇದ್ದಂಗೆ ರೀ ಅಂಥೇಳಿ.
ರೊಕ್ಕ ಬೇಕಲ್ಲ ಕೊಡಾಕ.
ನೀವು ಐವತ್ತು ಸಾವಿರ ರೂಪಾಯಿ ಹೋದಿಲ್ರಿ? ಸ್ವಲ್ಪ ಸುಮ್ಮನೆ ಕುಂದ್ರಿ, ಬರ್ತೀನಿ ರೀ.
ತೊಂಬರ್ತಿ
ಹಾಂ ರೀ.
ಐವತ್ತು ಸಾವಿರ ರೂಪಾಯಿ ಸಂದಕ್ಕೆ ನಾ ಈಗ ಆಕೆ ಕೊಡ್ತೇನೆ. ಆಕೆ ಖುಷಿ ಆಗ್ಬಿಡ್ತಾಳೆ. ಆಕಿದ ನಂದ ಮದುವೆ ಆಕೈತಿ. ಆಕೆ ಜುಟ್ಟು ನೋಡು, ಆಕೆ ಮಕ ನೋಡು.
ರೀ.
ರೊಕ್ಕ ತಗೊಂಬಂದಿ?
ಹಾಂ ತಗೋರಿ, ಐವತ್ತು ಸಾವಿರ ರೂಪಾಯಿ ಅದಾವ್ರಿ. ಅದು ಯಾರಿಗೆ ಕೊಡ್ಬೇಕಲ್ರಿ, ಕೊಟ್ಟು ಮೊದಲು ಸಾಲ ಹರ್ಕೊಂಬರ್ರಿ ಮನೆಗೆ.
ನೀನು ಬಿಸ್ಲಾಗ ಕೆಲಸ ಮಾಡಬೇಡ, ನೀನು ಕರಗ ಹಾಕಿ.
ಇಲ್ಲಿ ತಗೋರಿಪ್ಪ.
ನಾವು ಬರ್ಲಿ?
ಆತ್ ತಗೋರಿ. ಇವ್ರಿಗೆ ನನ್ನ ಮೇಲೆ ಭಾಳ ಪ್ರೀತಿ ಬಂದ್ಬಿಟ್ಟತಿ. ಲಘು ಬರ್ರಿ.
ಹಾಂ, ಲಘು ಬರ್ತಾನ ತಗೋ. ಈಕೆ ಸಂಬಂಧ ಐವತ್ತು ಸಾವಿರ ರೂಪಾಯಿ ಅಲ್ಲ, ನನ್ನ ಜೀವನ ಕೊಡ್ತೀನಿ. ಐವತ್ತು ಸಾವಿರ ರೂಪಾಯಿ ಏನೇ ಏನು ಮಸ್ತ್ ಕಾಣ್ತಾಳಪ್ಪ ಹುಡುಗಿ ಈಕಿ, ಭಾರಿ ಸ್ಮಾರ್ಟ್ ಅದಾಳೆ ನೋಡ. ನನ್ನ ಹೆಂಡತಿನೂ ಅದಾಳೆ. ನಾಯಿ ಬಾರ್ದ ಜುಟ್ಲ ಮಾಡ್ಕೊಂಡೆ ಆಕಿ ಮಕ ನೋಡಕ್ ಆಗಲ್ಲ ನನಗಂತೂ. ಕುಂತೀರಿ?
ಹೌದ್ರಿ, ಕುಂತೀನ್ರಿ. ಬಂದ್ರಿ ನೀವು?
ಹಾಂ, ಬಂದೆ ರೀ.
ನೀವು ಹೋಗೋ ಮುಂದೆ ಹಿಂಗ್ ಹೋದ್ರಿ, ಬರೋ ಮುಂದೆ ಹಿಂಗ್ ಬಂದ್ರಲ್ರಿ.
ಹೌದ್ರಿ, ನಾನು ಹಿಂಗಾಶ್ ಹೋಗಿ ಹಂಗಾಶ್ ಬರೋ ಕೆಲಸ ಮಸ್ತ್ ಮಾಡ್ತೀನಿ ರೀ ನಾನು.
ಹೌದೇನ್ರಿ?
ಹ್ಞೂ ರೀ.
ಹ್ಮ್, ನಿಮ್ ನೋಡಿದ್ರ ಗೊತ್ತಾಕತ್ರಿ. ಏನ್ ತಗೊಂಬಂದ್ರಿ ದುಡ್ಡು?
ಬಂದೇನ್ರಿ. ತಗೋರಿ, ಐವತ್ತು ಸಾವಿರ ರೂಪಾಯಿ ಅದ ನೋಡ್ರಿ.
ಎಷ್ಟು ಒಳ್ಳೆಯವ್ರು ಅದಿರಿಪ್ಪ ನೀವು. ನಾವ್ ಒಂದ ಒಂದ್ ಮಾತ್ ಕೇಳದ್ರಾಗ ಎಷ್ಟು ಲಘು ತೊಗೊಂಬಂದ್ರಲ್ರಿ. ಅಂದ್ರ ನಿಮ್ ಮನಿ ಇಲ್ಲೇ ಐತೇನ್ರಿ?
ಇಲ್ಲಿ ಮುಂದೆ ಐತ್ರಿ ನಮ್ಮ ಮನೆ.
ಹೌದ್ರಿ?
ಹ್ಞೂ ರೀ.
ಆಯ್ತ್ ತಗೋರಿ. ಆ ಮತ್ತ ನಾನ್ ಬರ್ಲಿ ರೀ, ನನ್ನ ಟೈಮ್ ಆಗ್ತತ್ರಿ.
ಹೇಳ್ರಿ ಹೋಗಂತೀರಿ. ಮತ್ತೆ ನಾನು ನಿಮಗೊಂದು ಮಾತು ಕೇಳ್ಬೇಕ್ರಿ.
ಕೇಳ್ರಿ.
ಹಾಂ, ನಿಮ್ದು ಮದುವೆ ಆಗೈತ್ರಿ?
ಇಲ್ಲ ರೀ, ಇನ್ನ ನಮ್ಮ ಮನ್ಯಾಗ ಏನೋ ಗಂಡ ಹುಡ್ಕಾಕತ್ತಾರ, ಆದ್ರ ಯಾವ ಗಂಡ ನನ್ಗ ಇಷ್ಟ ಬರವಲ್ರಿ.
ಇನ್ನೂ ಆಗಿಲ್ರಿ ಮದುವೆ ನಿಮ್ದು?
ಇಲ್ಲ ಇಲ್ರಿ.
ಮತ್ತೆ ಐತಲ್ರಿ, ಹಾಂ ಹಾಂ ನಾನು ನಿಮಗೆ ಇಷ್ಟಪಡ್ತೇನೆ ರೀ. ನೀವು ನನಗೆ ಮದುವೆ ಹಾಕಿರಿ?
ಏನ್ರಿ, ನೀವು ನನ್ಗೆ ಇಷ್ಟ ಪಡ್ತೀರಿ?
ಹ್ಞೂ ರೀ.
ನಮ್ ಮದ್ವೆ ಆಕಿರಿ ನೀವು?
ಹ್ಞೂ ರೀ.
ಅಂದ್ರ ನಿಮ್ದೇನು ಮದ್ವೆ ಆಗಿಲ್ರಿ?
ಇಲ್ರಿ, ಮದುವೆ ಆಗಿಲ್ರಿ ಇನ್ನೂ.
ಚಲೋ ಆತ್ ಬಿಡ್ರಿ, ಆ ದೇವ್ರ ನಮಗ ಕುಡ್ಸ್ದಂಗ ಆತ್ ನೋಡ್ರಿ. ನನಗೂ ನಿಮ್ಮಂತವ್ರ ಬೇಕಾಗಿತ್ರಿ. ಚಲೋ ಆತ್ರಿ ನೀವು ಸಿಕ್ಕಿದ್ದ. ಆಯ್ತ್ ತಗೋರಿ, ನಾ ನಿಮಗ ಮದ್ವೆ ಆಗಾಕ ಒಪ್ಕೊಂತೀನ್ರಿ.
ಆಗುಂಬರಿ ಹೆಂಗಂದ್ರಿ ಈಗ ಹೋಗಿ?
ಈಗ ರೀ ಫಸ್ಟ್ ಸ್ವಲ್ಪ ಪ್ಲಾಟ್ ನನ್ನ ಹೆಸರು ಮಾಡ್ರಿ, ಅಕ್ಕಿನಂತ್ರಿ.
ಹ್ಞೂ ರೀ.
ನಾಳೆನ ಮಾಡ್ಬಿಡ್ರಿ, ನಾಳೆನ ಮದ್ವೆ ಆಗ್ಬಿಡಣಂತ್ರಿ.
ಪ್ಲಾಟ್ ರೀ?
ಹಾ ರೀ. ಏನಂತೀರಿ ನೀವು? ಹ್ಞೂ ಅಂದಂದ್ರ ಆಗಾಕ ರೆಡಿ ರೀ ನಾನು.
ನಾನು ಹೇಳ್ತೀನಿ ನೋಡ್ರಿ ನಿಮಗೆ.
ಹೇಳ್ತೀರಿ?
ಹ್ಞೂ ರೀ.
ಯಾವ ಇವ್ ಸಂಜಿಗ್ ಸಿಗ್ತೀರಿ ಇಲ್ಲೇ?
ಹ್ಞೂ ರೀ.
ಅಂದ್ರ ನಮ್ಮ ಮನಿನೇ ಇಲ್ಲೇ ಐತ್ರಿ.
ಇಲ್ಲೇ ಐತ್ರಿ?
ಇಲ್ಲೇ ಐತ್ರಿ, ಅಲ್ಲಿ ಕಾಣ್ತಾವಲ್ರಿ ಬಿಲ್ಡಿಂಗ್, ಅಲ್ಲೇ ರೀ ನಮ್ಮ ಮನಿ ಇರೋದ.
ಹಾಂ ರೀ. ಮನೆ ಹೋಗಿ ಬರ್ರಿ.
ಈಗ ಬ್ಯಾಡ್ರಿ, ಮತ್ತ ಮನ್ಯಾಗ ಯಾರ ತಪ್ಪ ತಿಳ್ಕೊಂತಾರೆ ನೋಡಿ, ಏನ್ ಗೊತ್ತಿಲ್ಲ ಏನಿಲ್ಲ, ಇವ್ರನ್ನ ಯಾಕೆ ಕರ್ಕೊಂಡ್ ಬಂದಿ ಮನಿಗ್ ಅಂತೇಳಿ. ನಾ ನಮ್ಮ ನಿಮ್ಮ ನಿಮ್ದೆಲ್ಲ ನಮ್ಮ ಮನೆಯವ್ರ ಎದ್ರಿಗೆ ಹೇಳ್ತೀನಿ ನಾನು. ಅವಾಗ ನಿಮ್ಮ ಮನೆ ನಮ್ಮ ಮನೆಗ್ ಕರ್ಕೊಂಡ್ ಹೋಗ್ತೀನಿ.
ಹಂಗೆ ಮಾಡೋಣ್ರಿ.
ಸ್ವಲ್ಪ ನೀವು ಸಿಕ್ಕರ ಖುಷಿಗೆ ಮಾತಾ ಬರ್ತಿಲ್ರಿ ನನಗ.
ಹಾಂ,
ಆಯ್ತ್ರಿ, ಬರ್ಲ್ರಿ ರೀ, ಬರ್ತೀನ್ರಿ, ಬಾಯ್.
ಹೋಗಂತ್ರಿ ಬರ್ರಿ.
ಇಲ್ಲ ಬರ್ತೀನ್ರಿ, ಸಂಜೆಗ್ ಬರ್ತೇನ್ರಿ ನಾನು. ಬರ್ಲಾ ರೀ?
ಅಲ್ಲ
ಇಲ್ಲೇ ಬರ್ರಿ ನೀವು ಸಂಜೆಗ್, ನಾನ್ ಬರ್ತೇನ್ರಿ, ಬಾಯ್.
ಅಕ್ಕ ಇದ್ರ ಅವನ ಇಕ್ಕಿ ಅಂತೂ ಮದುವೆಗೆ ಒಪ್ಪಂದಿಗೆ ಹೆಂಗಾರ ಮಾಡ್ನಾ ಈಗ ನನ್ನ ಹೆಂಡತಿ ಕಡೆ ಅರವತ್ತು ಲಕ್ಷ ರೂಪಾಯಿ ಇಸ್ಕೊಂಡ್ಬಿಡ್ತೀನಿ. ಅರವತ್ತು ಲಕ್ಷ ರೂಪಾಯಿ ಇಸ್ಕೊಂಡು ಈಕಿಗೆ ಪ್ಲಾಟ್ ಕೊಡಿಸಿ ನಾನು ಮದುವೆ ಆಗ್ಬಿಡ್ತೀನಿ. ನನ್ನ ಜೀವನ ಸೆಟ್ಲ್ ಆಕೈತಿ.
ನನಗೆ ಆಗೋ ಖುಷಿಗೆ ನಾ ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ? ಮನಸ್ಸೊಳಗೆ ಪ್ರೀತಿ ಇತ್ತಂತ ಹೇಳಿದ್ರೆ ಜಗತ್ತು ನೋಡ ಎಷ್ಟು ಚಂದ ಕಾಣ್ತೈತಿ. ಆ ಈ ಗಾಳಿ, ಈ ವಾತಾವರಣ ನನಗಂತೂ ಸಿಕ್ಕಾಪಟ್ಟಿ ಖುಷಿ ಆಗೈತೆ. ಹೋಗಿ ಚಾ ತುಂಬ ಸ್ವಲ್ಪ.
ತಗೋರಿ ಚಾನ.
ನೀ ಚಾನು ಮಸ್ತ್ ಮಾಡ್ತಿ.
ಹೆಂಗಾಗೈತ್ರಿ?
ಚಾ ಏನ ಬರ್ಮಟ ಇದೆ.
ಚಾ ರೀಪ್ಪ ಅದು.
ಮಸ್ತ್ ಮಾಡ್ಯಾ ಮತ್ತೆ?
ಚಲೋ ಆಗೈತಲ್ರಿ?
ಹಾ.
ಮತ್ತೆ ಈಗ ಅಡಿಗೆ ಏನು ಮಾಡ್ಲಿ ನಿಮ್ಗೆ ಊಟಕ್ಕೆ?
ಅಡಿಗೆ ಏನು ಬೇಕಾದ್ ಮಾಡೆ.
ಹಾಂ. ಆತ್ ತಗೋರಿ, ಹಂಕಂದ್ರ ಮಾಡ್ತೀನಿ.
ಬಾಯ್ಲಿ.
ಯಾಕ್ರಿ?
ಕೊಪ್ಪ ಐತಿ ಹೋಗಿ.
ಇವ್ರ ಮಕ್ಕದ ಮ್ಯಾಗಿಂದ ಖುಷಿ ನೋಡಿ ನನ್ಗೆ ಭಾಳ ಖುಷಿ ಆತು. ಇವ್ರು ಯಾವಾಗ್ಲೂ ನನ್ನ ಜೋಡಿ ನಗ್ನಗತ್ತ ಹಿಂಗೆ ಇದ್ರ ಸಾಕು. ಇವ್ರ ಸಂಬಂಧ ನಾನು ಬೇಕಾದ್ ಮಾಡ್ತೀನಿ. ಐವತ್ತು ಸಾವಿರ ರೂಪಾಯಿ ಯಾಕ ಇನ್ನೂ ಕೊಡ್ತೀನಿ ನಾನು. ಇವ್ರು ನನ್ನ ಜೋಡಿ ನಕ್ಕೊಂತ ಪ್ರೀತಿ ನಿಂತಿದ್ರ ಅಷ್ಟ ಸಾಕು ನನಗೆ.
ನಿಂದ ನಂದು ಮದುವೆ ಆಗಿ ಆರು ತಿಂಗಳಾತೆ. ಮತ್ತು ನಿಮ್ಮ ಮನೆಗೆ ಬಂದು ಭಾಳ ದಿನ ಆತೆ. ನಾನು ಏನು ಕೊಡ್ಸಿಲ್ಲ. ಏನು ಬೇಕು ನಿನಗೆ?
ರೀ, ಮತ್ತು ನಾ ಕೇಳಿ ತೊಗೊಂಬಂದು ಕೊಡ್ತೀರಿ?
ತಂಬರ್ತೀನಲ್ಲ.
ನನಗೆ ಬೆಳ್ಳಿ ಬೇಡ, ಬಂಗಾರ ಬೇಡ, ರೇಷ್ಮೆ ಸೀರೆ ಬೇಡ, ಏನು ಬೇಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಈ ನನ್ನ ಜುಟ್ಟಿಗೆ ಐತಲ್ರಿ, ಒಂದು ಗುಲಾಬಿ ತೊಗೊಂಡ್ ಕೊಡ್ರಿ, ಇಲ್ಲಿ ಇಟ್ಕೊಂತೀನಿ ನಾನು.
ಹಾಂ. ಗುಲಾಬಿ ಹೂವು ಎಲ್ಲ ಹಾಕೊಂತೀನಿ ನೀನು?
ಹಾಂ ರೀ. ಹಾಂ, ಇಲ್ಲ ಐತಲ್ರಿ.
ಎಲ್ಲ ಹಾಕೊಂತಿ?
ಹಾಂ.
ಹ್ಞೂ, ತೊಂಬರ್ತೀನಿ ತಗೋ.
ಯಾವತ್ತು ತೊಗೊಂಬರ್ತೀರಿ?
ಸಂಜೆ ತೊಂಬರ್ತೀನಿ ನಾನು.
ಆಯ್ತು ತಗೋರಿ.
ಆಮ್ಯಾಗ ನಿನ್ನ ಕಡೆ ಬಂಗಾರದ್ದು ಇದಾವಲ್ಲ, ಹೌದು, ನೆಕ್ಲೆಸ್ ಐತಿ, ಕಿವ್ಯಾಗ ಅದಾವಲ್ಲ, ಅವ್ನು ಸ್ವಲ್ಪ ಪಾಲಿಶ್ ಮಾಡಿಸ್ಬೇಕು.
ಹಾಂ ರೀ. ಹಾಂ,
ನಿನಗೆ ಚಂದ ಕಾಣ್ತಾವ ಅವು.
ಹೌದ್ರಿ?
ಹ್ಞೂ, ತುಂಬ ಹೋಗೋಣ, ಪಾಲಿಶ್ ಮಾಡ್ಕೊಂಬರ್ತೇನೆ ನಾನು.
ಹೌದ್ರಿಪ್ಪ, ಸ್ವಲ್ಪ ಯಾಕವು ಹಳೆ ಕಣ್ಣಂಗೆ ಕಾಣಕತ್ತಾವ, ಪಾಲಿಶ್ ಮಾಡ್ಕೊಂಡ್ ಬರ್ತೀರಿ?
ಅಲ್ಲಿ ಬಂಗಾರದ ಅಂಗಡಿ ಐತಿ, ಅವ್ರಿಗೆ ಎರಡ್ನೂರು ರೂಪಾಯಿ ಕೊಟ್ಬಿಟ್ರೆ ಅವ್ರು ಚಂದಾಗಿ ಪಾಲಿಶ್ ಮಾಡಿಕೊಡ್ತಾರೆ.
ಹಾಂ.
ತುಂಬ ಹೋಗಿ.
ಆತ್ ತಡ್ರಿ, ತರ್ತೀನಿ.
ಲಘು ಬಾ ಮತ್ತೆ.
ಹ್ಞೂ ರೀ.
ತೊಂಬಂದಿ?
ಹಾಂ ರೀ, ತಗೋರಿ ರೀ.
ತುಂಬ.
ಹುಷಾರು ನೋಡ್ರಿಪ್ಪ, ಅದು ನಮ್ಮಪ್ಪ ನಾನು ಮದುವೆ ಮಾಡಿಸ್ಕೊಟ್ಟಿದ್ರಿ ಅದು.
ಹಾಂ, ನನಗೂ ಗೊತ್ತೈತಿ, ನಾ ಏನ ನಿನ್ನಂಗೆ ಮಬ್ಬಿಲ್ಲ ತುಂಬ, ನಾನು ಸಣ್ಣದಿದ್ದೀನಿ. ಏನೋ ನಿನ್ನ ಮಗಗೆ ಚಂದ ಕಾತೈತಿ, ಪಾಲಿಶ್ ಮಾಡ್ಸ್ಕೊಂಬರ ಅಂತ ಹೇಳಿದ್ರೆ ನೀನು ಹುಷಾರಿಪ್ಪ ಹಂಗ್ರಿಪ್ಪ ಹಿಂಗ್ರಿಪ್ಪ ಅಂತೀಯಲ್ಲ.
ಯಾಕೆ ಸಿಟ್ಟಾಕಿರ? ಒಂದು ಮಾತು ಹೇಳಿದೆ ರೀ, ಮತ್ತೆ ಅವರು ಮಾಡೋ ಮುಂದೆ ಏನಾರ ಸ್ವಲ್ಪ ಏನೋ ಮಾಡಿಗಿಡ್ಯಾರ ಅಂತ ಹೇಳಿ.
ಹಂಗೇನು ಮಾಡಂಗಿಲ್ಲ ತಗೋ. ಎಲ್ಲೊಂದು ಬಂಗಾರ ಅಂಗಡಿ ಚಲೋ ಐತಿ, ಅವ್ರಿಗೆ ಎರಡು ರೂಪಾಯಿ ಕೊಟ್ಟು ತಗೋ ನೀನು, ಪಾಲಿಶ್ ಮಸ್ತ್ ಮಾಡ್ಕೊಡ್ತಾರ ಅವ್ರು.
ಹ್ಞೂ. ಹಾಂ,
ನಿನ್ನ ಮಗಗೆ ಚಂದ ಕಾಣ್ತೈತಿ.
ಆತು ತಗೋರಿ.
ನಿನಗೇನ ಜುಟ್ಟು ಮಲ್ಗಿ ಹೋದಲ್ಲ?
ಮಲ್ಲಿಗೆ ಅಲ್ರಿ, ಗುಲಾಬಿ ಗುಲಾಬಿ ಬೇಕು.
ಹಾಂ, ಗುಲಾಬಿ ಬೇಕೇನ? ತೊಂಬರ್ತೀನಿ ತಗೋ, ಹೋಗೋಳವ.
ಹ್ಞೂ, ಇದು ಭಾಳ ಹುಷಾರು ನೋಡಿ ತೊಗೊಂಡ್ ಮುಂದೆ.
ಹಾಂ, ಗೊತ್ತೈತಿ. ಯಾವಾಗ ಇನ್ನೂ ಕೆಲಸ ಭಾಳ ಐತಿ, ಅಡುಗೆ ಮಾಡ, ಅರ್ಬಿ ಗಿರ್ಬಿಗೆ ಹೋಗ.
ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ರೀ.
ನನಗೆ ಗೊತ್ತೈತಿ, ಹೋಗಲ್ಲ, ಕೆಲಸ ಭಾಳ ಐತಿ ಇನ್ನು.
ಮತ್ತು ಗುಲಾಬಿ ನೆನಪು ಮಾಡ್ರೆ.
ತೊಂಬತ್ತಂತ ತಗೋರೆ.
ನನ್ನ ಹೆಂಡತಿ ಕಟ್ಟಿದ್ದ ಬಂಗಾರ ಬೆಳ್ಳಿ ರೊಕ್ಕ ಎಲ್ಲ ಆಕಿ ಕೊಟ್ಟು ನಾನು ಈಗ ಮದುವೆ ಮಾಡ್ಕೊಂಡ್ಬಿಡ್ತೇನೆ. ಆಕಿ ಬಂದ ಮ್ಯಾಗ ನನ್ನ ಹೆಂಡತಿಗೆ ಒದ್ದು ಓಡಿಸ್ಬಿಡ್ತೇನೆ ಮನೇಲಿಂತ್ರ. ಅಕ್ಕಿ ಮಕ್ಕ ನೋಡ, ಇಕ್ಕಿ ಮಕ್ಕ ನೋಡಿ ಹೆಂಗೈತಿ ಇದು, ಬಂಗಾರದ ಗಿನ್ನಿ ಆಗೈತಿ. ನಾ ಕೊಡೋ ಗಿಫ್ಟ್ ನೋಡಿ ಗಾಬರಿನ ಆಗ್ಬೇಕು ಈಕಿ. ಬಂದೈತಿ ಅರ್ಗಿನಿ. ಯಾವ ಬಂದಿರಿ ನೀವು?
ನಾ ಬಂದು ಭಾಳ ಹೊತ್ತಾತ್ರಿ, ನಿಮ್ಮ ದಾರಿನ ಕಾಯಕತ್ತೀನಿ ರೀ ನಾನು.
ಹೌದ್ರಿ?
ಎಷ್ಟೊತ್ತಾತ್ರಿಪ್ಪ ನೀವು ಬರಕ?
ಮತ್ತು ನಿನ್ನೆ ನೀವು ಕೇಳಿದ್ರಲ್ರಿ ಫೋನ್ ಹಚ್ಚಿ ಸರ ಬೇಕಂತೇಳಿ
ಹಾಂ ರೀ. ಹಾಂ,
ತಮ್ಮಂದೇನು ತಗೋರಿ ಬಂಗಾರ ಸರ. ಇದು ನೋಡ್ರಿ ಜುಮ್ಕಿನ ತಮ್ಮಂದಿನ ನಾನು ನಿಮಗೆ.
ತೊಗೊಂಬಂದಿರಿ ಇದನ್ನ? ಹೌದಲ್ರಿ, ಎಷ್ಟು ಉಜ್ಜಿ ಐತ್ರಿ ಇದು ಸರ.
ಇದಕ್ಕೈತಲ್ರಿ ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ನೋಡ್ರಿ.
ಹೌದ್ರಿ,
ಹ್ಞೂ ರೀ, ಚಲೋ ಐತ್ರಿ.
ಭಾರಿ ಐತ್ರಿ. Thanks ರೀಪ್ಪ.
ಇದೈತಲ್ರಿ ಈ ಜುಮ್ಕಿ, ನಿಮ್ಮ ಕಿವಿಗೆ ಭಾಳ ಚಂದ ಕಾಣ್ತಾರ ಇವು,
ಹಾಂ ನೋಡ್ರಿ, ಚಂದ ಕಾಣ್ತಾವ್ರಿ.
ಚಂದ ಕಾಣ್ತಾರ ಇವು.
ನಾವು ಮದುವೆ ಆಕಿನ ಮುಂಚೆಗನ ನಾ ಕೇಳಿ ಕೇಳಿದ್ದೆಲ್ಲ ತೊಗೊಂಬಂದು ಕೊಡಾಕತ್ತೀರಿ ನೀವು. ನಾಳೆ ಮದುವೆ ಆದಮೇಲೆ ನೀವು ನನಗೆ ಎಷ್ಟು ಪ್ರೀತಿ ಮಾಡಬಾರ್ದ್ರಿ.
ನಾನು ನಿಮಗೆ ಮಹಾರಾಣಿ ಇಟ್ಟಂಗೆ ಇಡ್ತೇನೆ ರೀ. ಮತ್ತು ನಿಮ್ಮ ಮನ್ಯಾಗ ಕೇಳಿದ್ರಿ ನೀವು?
ಅಯ್ಯೋ ಕೇಳೀನ್ರಿ ನಾ ನಿನ್ನೆ, ಹ್ಞೂ ಅಂತ ಹೇಳ್ಯಾರ್ರಿ ಅವ್ರು.
ಏ ಹ್ಞೂ ಅಂದ್ರಿ. ಬರೋಗು ಮರಿಗ ನಿಮ್ಮ ಮನೆಗೆ.
ಅಲ್ಲ ಹೋಗೋಣಂತ್ರಿ. ಮತ್ತು ನಾ ಹೇಳಿದ್ನಲ್ರಿ ಪ್ಲಾಟಿಂದ ಏನು ಮಾಡಿದ್ರಿ ನೀವು?
ಪ್ಲಾಟಿಂದ ರೀ?
ಹಾಂ ರೀ.
ಹ್ಞೂ, ಪ್ಲಾಟ್ ಏನು ಬಿಡ್ರಿಪ್ಪ, ನಮ್ಮ ಅಜ್ಜ ಭಾಳ ಚಪ್ಪಲ್ ಚನ್ನಿಗರ ಆಯದ್ದಾರಿ ಅವ. ಆ ಓನ್ಯಾಗ ಈ ಓನ್ಯಾಗ ಮಾಲ್ ಪಟಾಸ್ರಿ ಎಲ್ಲ ಹೊರಸರಿ ಮಾಡ್ಬಿಟ್ಟಾನ್ರಿ ಅವ. ನಾನು ನಿನ್ನ ನೋಡಿದಾರಿ, ಪೇಪರ್ ಬಂದು ಇಲ್ರಿ ನಮ್ಮ ಹೆಸರ್ಲಿ.
ಹೌದ್ರಿ?
ಹ್ಞೂ ರೀ. ಹಂಗಂತ ನೀವು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ, ನನ್ನ ಕಡೆ ರೊಕ್ಕ ಭಾಳ ಐತಿ, ಬಂಗಾರ ಭಾಳ ಐತಿ.
ಹ್ಞೂ, ಎಲ್ಲೈತು ಏನಾಯ್ತು ಎಲ್ಲ ಸುಳ್ಳು ಸುಳ್ಳು ಹೇಳ್ಕೊಂತ ಎಲ್ಲ ನನ್ನ ರೊಕ್ಕ ತಂದು ನನಗೆ ಕೊಡ್ತಾನೆ. ನಿಮ್ಮ ಕಡೆ ಎಲ್ಲ ಐತ್ರಿ ಈಗ?
ಐತ್ರಿ ಬಂಗಾರ ಬೆಳ್ಳಿ ರೊಕ್ಕ ಭಾಳ ಐತ್ರಿ ಇನ್ನೂ.
ಹ್ಞೂ ಆಯ್ತು ತಗೋರಿ ಹಂಗಂದ್ರೆ ನಾ ನಮ್ಮ ಮನೆಯವ್ರ ನಮ್ಮ ಮನೆ ಒಳಗೆ ಹೋಗಿ ಹೇಳ್ತೀನಿ ನಾನು. ಮತ್ತು ನಾಳೆನ ಮದುವೆ ಆಗ್ಬಿಡ್ತೀನಿ ಅವ್ರಿಗೆ ಅಂತಂದು ಹೇಳಿ ನಿಮ್ಮ ಕಡೆ ಬರ್ತೀನಿ ರೀ ನಾನು. ಮತ್ತು ನಿಮ್ಮ ಮನೆಗೆ ಕರ್ಕೊಂಡು ಹೋಗಂತ್ರಿ ನನಗೆ.
ನಾಳೆ ಬರ್ತೀರಿ?
ಹಾಂ ಬರ್ತೀನಿ ರೀ ನಾಳೆ.
ಯಾವಾಗ ಬರ್ತೀರಿ?
ನಾಳೆ ಬರ್ತೀನಿ ರೀ ನಾನು.
ಟೈಮಿಂಗ್ ಹೇಳ್ರಿ, ನಾ ಕಾಯ್ಕೊಂಡು ಕುಂದಿರ್ತೀನಿ.
ನಾನು ನಿಮಗೆ ಫೋನ್ ಹಚ್ಚಿ ಹೇಳ್ತೀನಿ ತಗೋರಿ. ಹಾಂ ರೀ, ಬರ್ಲೇ ರೀ ಈಗ. ನಾನು ಬಂದು ಭಾಳ ಹೊತ್ತಾತ್ರಿ, ಮತ್ತು ಮನ್ಯಾಗೆಲ್ಲ ಹುಡ್ಕೊಂತ ಕುಂದಿರ್ತಾರೆ.
ಅಲ್ರಿ ಒಂದು ಚೂ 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 ಏ
ಹಾಂ ಆಯ್ತು ತಗೋರಿ, ಬರ್ತೀನಿ ರೀ ನಾನು.
ಅಲ್ರಿ ಒಂದು ಚುಮ್ ಚುಮ್ಮಿಯಾರ.
ಹಾಂ ಬರ್ತೀನಿ ರೀ, ಆಯ್ತು ಬಾಯ್ ರೀ.
ಈಕೆ ಸಂಜೆ ಮುಂದೆ ಬರ್ತೀನಿ ಅಂತ ಆಕಿ ಇನ್ನೂ ಮಟ್ಟ ಬರಾಕತ್ತಿಲ್ಲಲ್ಲ. ಈಕೆ ದಾರಿ ಕಾಯಕತ್ತಾನ ಒಂದು ತಾಸಿನ ಮ್ಯಾಗತ್ತೆ, ಯಾವಾಗ ಬರ್ತಾಳೆ ಇನ್ನೂ ಈಕೆ? ಆಕಿ ಬರ್ತೇನೆ ಬರ್ತೇನೆ ಅಂಥೇಳಿ ಬರಲೇ ಇಲ್ಲ. ಎಲ್ಲಿ ಹೋಗಿರ್ಬೇಕು ಆಕಿ? ಆಕೆ ದಾರಿ ಕಾದು ಕಾದು ಸಾಕಾಗ್ಬಿಡ್ತು ನನಗಂತೂ.
ರೀ ಯಾಕ್ರಿ ನಾ ಹಿಂಗ್ಯಾಕ್ ಕುಂತೀರಿ ನೀವು?
ಎದಕ್ಕೆ
ಅಲ್ರಿ ಹಿಂಗ ಸುಮ್ ಕುಂತಿರಲ್ರಿ, ಅದಕ್ಕೆ ಕೇಳಿದಾರ ನಾನು.
ಹಿಂಗ್ಯಾಕೆ ಕುಂತೀರಿ ಹಂಗ್ಯಾಕೆ ಕುಂತೀರಿ? ಇನ್ನು ಕುಂದ್ರದ್ ಕೇಳ್ಬೇಕಾ ನಾನು? ಹೆಂಗೆ ಕುಂದ್ರಲಿ ಅಂತ ಹೆಂಗೆ ಕುಂದ್ರಲೇ?
ನಿಮ್ಗೇನಾತ್ರಿ? ನಾಲ್ಕು ದಿನದ ಹಿಂದೆ ಎಷ್ಟು ಚಂದ ಜೋಡ್ ನನ್ನ ಜೋಡಿ ಚಂದ ಮಾತಾಡ್ಕೊಂತ ನಕ್ಕೊಂತ ಇದ್ರಿ, ಈಗ ಮತ್ತೆ ಸಿಟ್ ಸಿಟ್ ಮಾಡಾಕ್ ಕುಂತ್ರಲ್ರಿ. ರೀ ಮತ್ತೆ ಎಲ್ಲಾರ ಸಾಲ ಮಾಡಿರಿ ನೀವು?
ಎಲ್ಲಿ ಬಿಡ, ಎಲ್ಲಿ ಸಾಲ ಇಲ್ಲ ನಂದೆ.
ಅಲ್ಲ ಎಲ್ಲಾರ ಇತ್ತಂದ್ರ ಹೇಳ್ರಿ, ನೀವು ರೊಕ್ಕಕ್ಕೇನ್ ಚಿಂತೆ ಮಾಡ್ಬ್ಯಾಡ್ರಿ, ನಾ ಕೊಡ್ತೀನಿ ರೊಕ್ಕನ, ಅದ್ ಎಷ್ಟಾರ ಸಾಲ ಆಗ್ಲಿ ನಿಮ್ದು.
ನಾನು ಹೇಳ್ತೀನಿಲ್ಲ, ನನ್ನ ಸಾಲ ಇಲ್ಲ ಏನಿಲ್ಲ. ಏನ್ ದೊಡ್ಡ ಸೌಕಾರ ನೋಡಿ ನೀನು ಕೊಟ್ಬಿಡ್ತಿ ಕಳೆದು ಬಿಡ್ಲಿಕ್ಕನೆ.
ರೀ ನಿಮ್ಗೆ ಹಿಂಗ್ ನೀವು ಹಿಂಗೆ ಕುಂದ್ರದು ನನಗೆ ನೋಡೋದು ಆಗೋಲ್ತ್ರಿ. ಎಲ್ಲಾರ ಸಾಲ ಮಾಡಿದ್ರೆ ಹೇಳ್ರಿ, ನಾ ಕೊಡ್ತೀನಿ ರೀ ರೊಕ್ಕನ, ಸಾಲ ಮುಟ್ಟಿಸ್ವಂತ್ರಿ ನೀವು. ಹಿಂಗೆ ಕುಂದ್ರಬ್ಯಾಡ್ರಿ ನೀವು, ನನ್ನ ಜೋಡಿ ಚಂದ ನಕ್ಕೊಂತ ಹೆಂಗಿದ್ರು ನೋಡಿ ಹಂಗೆ ಇರ್ರಿ ಮತ್ತು ನೀವು ಹೇಳ್ರಿ.
ಏನ್ ಹೇಳ್ಬೇಕು ಏನ್ ಹೇಳ್ಬೇಕು? ಈಕೆ ಯಾವಾಗ ಬರ್ತಾಳ ಇವಾಗ ಬರ್ತಾಳ ಅಂತೇಳಿ ಈಕೆ ದಾರಿ ಕಾಯಕತ್ ನಾನು ಇವತ್ತಿಗೆ ನಾಲ್ಕು ದಿನ ಆತ. ಇದ ಕಟ್ಟಿ ಮ್ಯಾಗ ಈಕೆ ಕುಂತ ಹೇಳೋಗಿದ್ಲೆ, ನಾ ಬರ್ತೇನೆ ರೀ ಕಾಯ್ತೀರಿ ಅಂಥೇಳಿ. ಯಾವಾಗ ಬರ್ತಾಳೆ ಇನ್ನೂ ಈಕೆ? ಗಂಡಗೇನು ಕಷ್ಟ ಆಗ್ಬಾರ್ದು ಅಂತೇಳಿ ಬಂಗಾರ ಬೆಳ್ಳಿ ರೊಕ್ಕ ಎಲ್ಲ ಕೊಡು ಹೆಂಡತಿ ಒಂದ್ ಕಡೆ, ಈಕಿನೇ ಬೇಕು ಈಕಿಗೆ ಮದುವೆ ಆಗ್ಬೇಕಂತ ಹೇಳಿ ನಾ ಈಕಿ ಹಿಂದೆ ಬಿದ್ದೇನಿ. ಈಕಿಗೆ ಬಂಗಾರ ಬೆಳ್ಳಿ ರೊಕ್ಕ ಎಲ್ಲ ಕೊಡತ್ತೀನಿ, ಈಕಿ ನೋಡಿದ್ರೆ ಮದುವೆ ಹಾಕೇನಿ ಮನ್ಯಾಗ ಕೇಳ್ತೇನಿ ಹೇಳ್ತೇನೆ ಅಂತೇಳಿ ಇನ್ನೂ ಮಟ್ಟ ಬಂದಿಲ್ಲ ಹೋಗಿಕಿ. ಯಾರಿಗೆ ನಂಬೇಕ ಯಾರಿಗೆ ಬಿಡ್ಬೇಕ ಬಂದು ಗೊತ್ತಾಗತ್ತಿಲ್ಲ ಹೋಗಿ.
ರೀ ಅಲ್ಲ ಏನು ನಿಮ್ದು ಕತಿ ಏನು?
ಯಾಕೆ
ಆ ಟೈಮ್ ಸರಿಗೆ ಊಟ ಇಲ್ಲ ನಿಮಗೆ, ಏನ್ರಿಪ್ಪ ಹಿಂಗೆ ಮಾಡ್ಕೊಂತ ಕೂತ್ಕೊಂಡೆ ಅಂದ್ರ? ನೋಡ್ರಿ ಈ ಹಂಗೆ ಹಾಕೊಂಡು ನಾಲ್ಕು ದಿನ ಆಗೈತೆ ನೋಡ್ರಿ, ಇದು ನಾಲ್ಕೈದು ದಿನ ಆತೇನಿದೆ, ಹೆಂಗೆ ಜಿಡ್ ಜಿಡ್ ಆಗೈತೆ ನೋಡ್ರಿ. ನೀರ್ ಇಡ್ತೀನಿ, ಜಳಕ ಮಾಡಿ ನಡ್ರಿ ನೀವು ಫಸ್ಟ್.
ಬೇಡ, ನಾ ಜಳಕ ಮಾಡಂಗಿಲ್ಲ, ನಾ ಅಂಗಿ ಕಳೆಯಂಗಿಲ್ಲ.
ಏ ಯಾಕ್ರಿ ಹಂಗೆ ಕೇಳಂಗಿಲ್ಲ ಅಂದಾಗತ್ತೀರಿ ನೀವು?
ನನಗೆ ಅಂಗಿ ಭಾಳ ಲೆಕ್ಕೆ ಐತಿ. ಈ ಅಂಗಿ ಹಾಕೊಂಡಾಗ ನಾನು ಆಕಿ ಸಿಕ್ಕಿದ್ಲೆ, ಆಕಿ ನನ್ನ ಜೋಡಿ ಮದುವೆ ಮಾಡ್ಕೊಳಕ್ಕೆ ಒಪ್ಕೊಂಡಿದ್ಲೆ, ಆದ್ರೆ ಆಕಿ ಬರಲೇ ಇಲ್ಲ ಹೋಗಲ್ಲಿ.
ತಿರುಗ್ರಿ ಈ ಕಡೆ. ಯಾರ್ರಿ ಏನ್ರಿ ಯಾರ್ ಮದ್ವೆ ಆಕಿರಿ? ನಾನ ಇಲ್ರಿ ನಿಮ್ ಹೆಂಡತಿ. ಬರ್ತೀನಿ ತಡ್ರಿ.
ಆ ಹುಡುಗಿ ಬರ್ತೇನೆ ಅಂಥೇಳಿ ಬರಲೇ ಇಲ್ಲ. ಆಕಿ ನನಗೆ ಮೋಸ ಮಾಡಿದ್ಲೆ. ನನ್ನ ಜೋಡಿ ಆಕಿ ಮದುವೆ ಆಕೇನಂತ ಹೇಳಿದ್ಲೆ. ಆಕಿ ನಾನು ರೊಕ್ಕ ಬಂಗಾರ ಬೆಳ್ಳಿ ಎಲ್ಲ ಕೊಟ್ಟೆ, ಆದರೂ ಆಕಿ ಬರಲಿಲ್ಲ, ನನ್ನ ಜೋಡಿ ಮದುವೆ ಆಗಲಿಲ್ಲ. ಗಂಡ ಸುಖವಾಗಿರ್ಬೇಕು, ಸಂತೋಷ ಆಗಿರ್ಬೇಕು, ಗಂಡಗೇನು ದುಃಖ ಆಗಬಾರ್ದು, ಕಷ್ಟ ಆಗಬಾರ್ದು ಅಂಥೇಳಿ ಹೆಂಡತಿ ಆದಾಗ ನನಗೆ ಎಲ್ಲ ಕೊಟ್ಲೆ, ಬಂಗಾರ ಬೆಳ್ಳಿ ರೊಕ್ಕ ಎಲ್ಲ ಕೊಟ್ಲೆ. ನನ್ನ ಕಷ್ಟ ಆಕೆಗೆ ನೋಡೋಕ್ಕಾಗಲಿಲ್ಲ ಅಂತ ಹೆಂಡ್ತಿಗೆ ನಾನು ಮೋಸ ಮಾಡಾಕತ್ತಿದ್ದೆ. ಇಲ್ಲ, ನಾ ಮಾಡಿದ್ದ ಭಾಳ ದೊಡ್ಡ ತಪ್ಪಾತಿದ್ದು ಮಾಡಿದ್ದು ನಾನು. ಈ ತಪ್ಪು ನಾ ಜೀವನದಾಗ ಮತ್ತೊಮ್ಮೆ ಮಾಡಂಗಿಲ್ಲ. ಇನ್ಮ್ಯಾಗ ನನ್ನ ಹೆಂಡ್ತಿಗೆ ನಾನು ಚೆಂದಾಗಿ ನೋಡ್ಕೊಂಡು ಹೋಕ್ಕೇನಿ. ಆಕೆ ನೋಡಕ್ಕೆ ಚಂದಿಲ್ಲ ಅಂದರೂ ಆಕೆ ಮನಸ್ಸು ಭಾಳ ಚಂದ ಐತಿ.
ನನ್ನ ಹೆಂಡತಿಗೆ ನಾನು ಮೋಸ ಮಾಡಿದ್ದೆ.
ರೀ.
ನೀ ಯಾಕಿಲ್ಲಿ?
ನೀ ಯಾಕಿಲ್ಲ ಅಂದ್ರೆ ನೀವೆಲ್ಲಿ, ನಾವ್ ಅಲ್ಲಿ ರೀ.
ಬೇಡ, ನಾನು ನನ್ನ ಹೆಂಡತಿಗೆ ಮೋಸ ಮಾಡಂಗಿಲ್ಲ. ನೀ ಹೋಗ್ಬಿಡಿ ನಿಂತ್ರ. ನನ್ನ ಹೆಂಡತಿಗೆ ನಾನು ಮೋಸ ಮಾಡಕ್ಕೆ ಆಗಂಗಿಲ್ಲ ನನಗೆ. ನಾನು ಭಾಳ ದೊಡ್ಡ ತಪ್ಪು ಮಾಡ್ತಿದ್ದೆ ನಾನು. ನೀ ಹೋಗ್ಬಿಡ,
ಎಲ್ಲಿ ಹೋಗ್ಬೇಕ್ರಿ? ಹೋಗ್ ಹೋಗಂದ್ರಿ.
ನಿಮ್ಮ ಮನೆಗೆ ಹೋಗ್ಬಿಡು ನೀನು. ನನಗೆ ನನ್ನ ಹೆಂಡತಿನೇ ಬೇಕು.
ನಮ್ಮ ಮನಿ ಇದ ರೀ.
ಇದ ನಿಮ್ಮ ಮನೆ?
ಇದ ನಮ್ಮ ಮನಿ ರೀ. ನಾ ಎಲ್ಲಿ ಹೋಗ್ಲಿ ರೀ? ನಿಮ್ಮನ್ ಬಿಟ್ಟು ನಾ ಎಲ್ಲಿ ಹೋಗ್ಲಿ ರೀ? ತಗೋರಿ.
ಏ ಈ ರೊಕ್ಕ ಸರ?
ನನಗೆ ತೊಗೊಂಬಂದ್ ಕೊಟ್ಟಿದ್ರಲ್ರಿ ನೀವು ನಿಮ್ಮ ಹೆಂಡತಿ ಕಡೆ ಇಸ್ಕೊಂಡ.
ಹಾಂ,
ನಿಮ್ಮ ಹೆಂಡತಿ ಬೇರೆ ಯಾರಲ್ಲ, ನಾನಾ ರೀ.
ನಿನ್ನ ಕರೆಂದ್ರು ನಿನ್ನ ನಾಯಿ ಬಾಲ.
ಹಾ ರೀ, ನೋಡ್ರಿ ಸೀದಾ ಆಗೇತ್ರಿ ರೀ. ನಂದು ಜುಟ್ಟು ಹಿಂಗ ಸೊಟ್ಟಿದ್ದಾಗ ಆಮೇಲೆ ನಾನು ಮೇಕಪ್ ಮಾಡ್ಕೊಳಂಗಿಲ್ಲ ಅಂತೇಳಿ ನೀವು ದಿನ ನನಗೆ ಬೈತಿದ್ರಿ, ನನ್ನ ಜೋಡಿ ಜಗಳ ಮಾಡ್ತಿದ್ರಿ. ಅದು ಬಾಜು ಮನೆ ಅಕ್ಕಾರು ನೋಡ್ತಿದ್ರು. ಒಂದಿನ ಕರ್ದು ನನಗೆ ಹೇಳಿದ್ರು, ಇಲ್ಲ ರೀ ನೀವು ಹಿಂಗೆ ಅದಿರಲ್ಲ, ಅದಕ್ಕೆ ನಿಮ್ಮ ಗಂಡ ನಿಮ್ಗೆ ಸೇರೋಲ್ರು, ನಿಮ್ಮ ಜೋಡಿ ಚಂದಾಗ ಮಾತಾಡೋಲ್ರು, ನೀವು ಬ್ಯೂಟಿ ಪಾರ್ಲರ್ಗೆ ಹೋಗಿ ನಿಮ್ಮ ಜಡಿ ಸೀದಾ ಮಾಡ್ತಾರ, ಅದನ್ನ ಸೀದಾ ಮಾಡಿಸ್ಕೊಂಡು ನೀವು ಚಂದಾಗ ಮೇಕಪ್ ಮಾಡ್ಕೊಂಬರ್ರಿ ಅಂತ ಹೇಳಿದ್ರ ಅವ್ರು. ಅವಾಗ ನಿನ್ನ ಗಂಡ ನಿಮ್ಮ ಜೋಡಿ ಚಂದಾಗಿರ್ತಾರ ಅಂತೇಳಿ. ಹ್ಞೂ ಅಂತೇಳಿ ನಾನು ಚಿನ್ನಿಗೆ ಹೋದಿರಿ. ನಾವು ಮೇ ಇದು ಬ್ಯೂಟಿ ಪಾರ್ಲರ್ಗೆ ಹೋಗಿ ಬರೋ ಮುಂದ ಅಲ್ಲಿ ನಮ್ಮ ಮನೆಗೆ ಬರೋ ಮುಂದೆ ಗಾರ್ಡನ್ ಐತಲ್ರಿ, ಅಲ್ಲಿ ನೀವು ಮಕ್ಕೊಂಡಿದ್ರಲ್ರಿ.
ಹಾಂ ಹೌದೇ?
ಅಲ್ಲಿ ನಾನು ಬಂದು ನೀವು ನಿಮ್ಮನ್ನ ನೋಡಿದೆ, ಇವ್ರಾಕೆ ಇಲ್ಲಿ ಮಕ್ಕೊಂಡಾರ, ತಡಿ ಇವ್ರಿಗೆ ಸ್ವಲ್ಪ ಆಟ ಆಡಿಸ್ಬೇಕ ಅಂತೇಳಿ ನಾನು ನಿಮ್ಗೆ ಬ್ಯಾರೆದಾರ್ ಗತೆ ಮಾತಾಡಿದ್ದೆ ನಾನು. ಆದ್ರೆ ನೀವು ನನ್ಗೆ ಗೊರ್ತನ ಹಿಡಿಲಿಲ್ರಿ ರೀ. ಒಂದು ಹೆಣ್ಣಿಗೆ ಮೇಕಪ್ ಅದ ಮುಖ್ಯ ಅಲ್ರಿ. ಅಲ್ರಿ ನಾವು ಈಗ ಹಗ ಹಗ್ಲಿಪ್ಪ ತಾಸು ಹೋಗಿ ಬ್ಯೂಟಿ ಪಾರ್ಲರ್ ಹೋಗಿ ಕುತ್ಕೊಂಡೆ ಅಂದ್ರ ಮನ್ಯಾಗ ಗಂಡುಗಳಿಗೆ ಹೆಂಗ್ ಅಡ್ಗೆ ಮಾಡ್ಬೇಕು, ಮನ್ಯಾಗಿನ ಕೆಲಸ ಹೆಂಗ್ ಮಾಡ್ಬೇಕು? ಮದುವೆ ಆದ್ಮೇಲೆ ಹೆಣ್ಮ ಹೆಣ್ಮಗಳಿಗೆ ಒಂದು ಜವಾಬ್ದಾರಿ ಇರ್ತೈತ್ರಿ, ಗಂಡನ ಚಂದಾಗ ನೋಡ್ಕೊಂಡ್ ಹೋಗೋದು. ನಾವು ಹೋಗಿ ಬ್ಯೂಟಿ ಪಾರ್ಲರ್ನ ಕುತ್ಕೊಂಡಿದ್ರ ನೀವು ಹೇಳ್ತಿದ್ರಲ್ಲ ಅದಕ್ಕಿನ್ನ ಚಂದಾಗ ಇರ್ತಿದ್ದೆ ರೀ ನಾ ಇನ್ನು.
ನಾನು ತಪ್ಪು ಮಾಡಿದೆ, ನನಗೆ ಕ್ಷಮಿಸ್ಬಿಡು ನೀನು.